Lots of ಮೆಮೊರೀಸ್ನ ಕೊಟ್ಟೋಗಿದ್ದಾರೆ. ಆ ಡೈರಿಲಿ ಎಲ್ಲ ರೆಸಿಪಿನೂ ಬರ್ಸ್ಕೊಂಡಿದ್ದೆ.
ಏ ಯಾಕೆ ಯಾಕೆ ಪಾಪ.
ಮಳೆಗೆ ಸೂಪರ್ ಕಾಂಬಿನೇಷನ್. ಹಿಂಗೆ ಎತ್ಕೊಂಡು ಎತ್ಕೊಂಡು ತಿಂದು ತಿಂದೆ ಖಾಲಿ ಮಾಡ್ಬಿಡ್ತೀವಿ. ಅಜ್ಜಿ ನೆನಪಾಗ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಡೈಲಿ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತಿನ ರೆಸಿಪಿ ಏನಪ್ಪ, ಇವತ್ತು ಕೂಡ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಸೊ ಈ ರೆಸಿಪಿ ನೆನೆಸ್ಕೊಂಡಾಗೆಲ್ಲ ನಂಗೆ ನಮ್ಮ ಅಜ್ಜಿ ನೆನಪಾಗ್ತಾರೆ. ನಮ್ಮ ಅಜ್ಜಿ ಹತ್ರ ಕೇಳಿ ಕೇಳಿ ಬೈಸ್ಕೊಂಡು ಬೈಸ್ಕೊಂಡು ಮಾಡಿಸ್ಕೊತಾ ಇದ್ದೆ, ಅಮ್ಮನ ಇದು ಮಾಡ್ಕೊಡಿ ಅಜ್ಜಿ, ಇದು ಮಾಡ್ಕೊಡಿ ಅಜ್ಜಿ ಅಂತೇಳಿ. ಅಷ್ಟು ಫೇವ್ರೇಟ್ ನನಗೆ. ಯೂಶ್ವಲಿ ಇವಾಗಿನ ಜನ್ರೇಷನ್ ಅವರೆಲ್ಲ ಮುದ್ದೆ ಅದನ್ನೆಲ್ಲ ಇಷ್ಟಪಡಲ್ಲ, ಅಯ್ಯ ಮುದ್ದೆ ಯಾರು ತಿಂತಾರೆ ಅಂತ ಹೇಳ್ತಾರೆ. ಬಟ್ ನಾನು ಆಲ್ಮೋಸ್ಟ್ ಮುದ್ದೆ ಮಾಡಲಿಲ್ಲ ಅಂದರೆ ನಮ್ಮ ಮನೇಲಿ ಅಳ್ತಾ ಇದ್ದೆ ನಾನು. ಆ ರೇಂಜಿಗೆ ಮುದ್ದೆ ಪ್ರಿಯ ನಾನು. ಮುದ್ದೆ ಒಳ್ಳೆ ಸಾರಿರಬೇಕು. ಅದರಲ್ಲಿ ನಮ್ಮ ಅಜ್ಜಿ ಮಾಡೋ ಸಾರಲ್ಲಿ ನನ್ನ ಫೇವ್ರೇಟ್ ಬಂದರು ಹುರುಳಿಕಾಳು ಬಸ್ಸಾರು. ಸೊ ಹುರುಳಿಕಾಳು ಬಸ್ಸಾರನ್ನ ಯಾವ ರೀತಿ ಮಾಡ್ತಿದ್ರು ಆ್ಯಂಡ್ ನಮ್ಮ ಅಜ್ಜಿ ಹತ್ರ ನಾನು ಕಲ್ಸ್ಕೊಂಡೆ. ಅಂದರೆ ನಾನು ಆಲ್ಮೋಸ್ಟ್ ನನ್ನ ಎಂಗೇಜ್ಮೆಂಟ್ ಆಗಿ ನನ್ನ ಮದುವೆ ಟೈಮಲ್ಲಿ ನಮ್ಮ ಅಜ್ಜಿ ಇರಲಿಲ್ಲ, ತೀರ್ಕೊಂಬಿಟ್ಟಿದ್ರು. ಸೊ ಆಲ್ಮೋಸ್ಟ್ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ನಮ್ಮ ಅಜ್ಜಿ ಇದ್ದರು. ಆವಾಗ ನಾನು ನಮ್ಮ ಅಜ್ಜಿ ಹತ್ರ ಎಲ್ಲ ನಾನು ಒಂದು ನಮ್ಮ ಅಮ್ಮನ ಮನೆಯಿಂದ ವಾಪಸ್ ಬರ್ಬೇಕಾದ್ರೆ ಅಡುಗೆ ಮಾಡೋಕೆ ನನಗೇನೂ ಬರ್ತಾ ಇರಲಿಲ್ಲ. ನಾನು ಮದುವೆ ಆಗೋಸ್ತ್ರಲ್ಲಿ ನಂಗೆ ಅಡುಗೆ ಮಾಡೋಕೆ ಬರ್ತಿದ್ದಿದ್ದೆ ಟೊಮೊಟೊ ಗೊಜ್ಜು ಮಾಡ್ತಿದ್ದೆ, ರೈಸ್ ಮಾಡ್ತಿದ್ದೆ, ಬಿಟ್ಟರೆ ನಂಗೆ ಏನೂ ಕಲ್ತಿರ್ಲಿಲ್ಲ. ಎಲ್ಲನೂ ನಮ್ಮಮ್ಮನ ಹತ್ರ ಒಂದು ಬುಕ್ ಇಟ್ಕೊಂಡಿದ್ದೆ, ಒಂದು ಡೈರಿ ಇಟ್ಕೊಂಡಿದ್ದೆ. ಆ ಡೈರಿ ನಾನು ಕಳ್ಕೊಂಬಿಟ್ಟಿದ್ದೀನಿ ಇವಾಗ. ಆ ಡೈರಿಲಿ ಎಲ್ಲ ರೆಸಿಪಿನೂ ಬರ್ಸ್ಕೊಂಡಿದ್ದೆ. ಅದರಲ್ಲಿ ಹುರುಳಿಕಾಳು ಬಸ್ಸಾರು ನಮ್ಮ ಅಜ್ಜಿ ಹತ್ರ ಕೇಳಿ ಬರ್ಸ್ಕೊಂಡಿದ್ದೆ. ಅಜ್ಜಿ ತುಂಬ ನೆನಪಾಗ್ತಾ ಇದ್ದಾರೆ ಇವತ್ತು. ಅಜ್ಜಿ we lost. ನಮ್ಮ ಅಜ್ಜಿ ನಮ್ಮ ತಾತ ಎಷ್ಟು ಪ್ರೀತಿ ಕೊಡ್ತಿದ್ರು ಅಂದರೆ, ನಾನು ಅಂದರೆ ನಮ್ಮ ತಾತ ಅಜ್ಜಿಗೆ ಆಲ್ಮೋಸ್ಟ್ 13 ಜನ ಮೊಮ್ಮಕ್ಳಿರೋದು, 5 ಜನ ಮಕ್ಕಳು. 5 ಜನ ಮಕ್ಕಳಲ್ಲಿ ಮೊಮ್ಮಕ್ಕಳೆಲ್ಲರೂ ಸೇರ್ಸಿದ್ರೆ 13 ಜನ ಇದ್ದೀವಿ. ಸೊ 13 ಜನದಲ್ಲೂ ನಾನು ಅಂದರೆ ಪಂಚಪ್ರಾಣ ಅವರಿಬ್ರಿಗೂ ಕೂಡ. ಸೊ ಇವತ್ತು ಅವರಿಲ್ಲ ನಮ್ಮ ಜೊತೆ. ಆಲ್ಮೋಸ್ಟ್ ಆಯ್ತು, ಆಲ್ಮೋಸ್ಟ್ ಒಂದು 6-7 ಇಯರ್ಸ್ ಆಯಿತು ಅವ್ರು ತೀರ್ಕೊಂಡು. ಅಷ್ಟೇ ಗೈಸ್. ನಮ್ಮ ಅಜ್ಜಿ ನೆನಪು ಇವತ್ತು ಹುರುಳಿಕಾಳು ಸಾರು ಮಾಡೋಣ ಅಂದ್ಕೊಂಡೆ, ಬಸ್ಸಾರು. ಹುರುಳಿಕಾಳು ತುಂಬ ದಿನ ಆಯಿತು, ಹುರುಳಿಕಾಳೆಲ್ಲ ತರಲ್ಲ ಈಗ ಅಷ್ಟಾಗಿ. ಆ ಆಂಟಿ ಮೊನ್ನೆ ಹುರುಳಿಕಾಳು ತಂದೆ ಅಂದರು, ಫುಲ್ಲು ಖುಷಿ ಆಗುತ್ತೆ. ಆಂಟಿ ಆಂಟಿ ನಾನು ಹುರುಳಿಕಾಳು ಬಸ್ಸಾರು ಮಾಡ್ತೀನಿ, ಸೂಪರಾಗಿರುತ್ತೆ ಅಂತ ಹೇಳಿದೆ. ಸರಿ ಮಾಡಮ್ಮ ಅಂತೇಳಿ ಹುರುಳಿಕಾಳು ಬಸ್ಸಾರು, ಅದ್ರ ಪಲ್ಯ ಆ್ಯಂಡ್ ಮುದ್ದೆ is a super combination. So ಬನ್ನಿ, ಆಲ್ರೆಡಿ ಫಸ್ಟು ಏನು ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಆ್ಯಂಡ್ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ಹೇಳ್ತೀನಿ.
ಹುರುಳಿಕಾಳನ್ನ ಒಂದು ಬಾಣಲಿಗೆ ಹಾಕ್ಕೊಂಡು ಏನು ಎಣ್ಣೆ ಪಣ್ಣೆ ಏನು ಹಾಕ್ತೇನೆ, ಬಾಣಲಿಲೇ ಡೈರೆಕ್ಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಆದಮೇಲೆ ಆ ಹುರುಳಿಕಾಳನ್ನ ಕ್ಲೀನಾಗಿ ತೊಳೆದು 2 ಟೊಮೊಟೊ ಹಾಕಿ ಅದನ್ನು 3 ವಿಸಿಲ್ ಕೂಗಿಸ್ಕೋಬೇಕು.
ಸೊ ಬನ್ನಿ, ಈಗ ಕೂಗಿರುವಂತಹ ಹುರುಳಿಕಾಳು ನಿಮಗೆ ನೋಡ್ಬೋದು, ಇರಿ ತೋರಿಸ್ತೀನಿ.
ಆ್ಯಂಡ್ ನೀವು ಏನು ಗೊತ್ತಾ, ಈ ಹುರುಳಿಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಸಖತ್ತಾಗಿ ಬಂದಿದೆ. ಇನ್ನು ಪಲ್ಯಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಪಲ್ಯಕ್ಕೆ ಆ್ಯಕ್ಚುಲಿ ನೋಡಿ ತುಂಬ ಬೆಂದೋಗಿದೆ. ನೀವು ಪಲ್ಯಕ್ಕೆ ಸುಮ್ಮನೆ ಹಿಂಗೆ ಒಂದು ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಬೇಕಷ್ಟೇ, ಜಾಸ್ತಿ ಹೊತ್ತು ಬಿಡಬಾರ್ದು. ಆ್ಯಂಡ್ ಅದ್ರ ಜೊತೆಗೆ ಆಮೇಲೆ ಈ ಸಾರನ್ನ ಕೂಡ ನೀವು ವೇಸ್ಟ್ ಮಾಡಬಾರ್ದು ಇದನ್ನು. ಸೊ ಬಸ್ಸಾರಿಗೆ ಇದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ ಇವಾಗ ಏನೇನು ಬೇರೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ತೋರಿಸ್ತೀನಿ. ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದಷ್ಟು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, I mean ಬಿಡಿಸ್ಕೊಂಡಿದ್ದೀನಿ. ಹಾಗೆ ಕಾಯಿ ಬೇಕಾಗುತ್ತೆ, ಆಮೇಲೆ ಇದು ಪಲ್ಯಕ್ಕೆ ಬೇಕಾಗುತ್ತೆ. ಹಾಗೆ ಏನು ಮೆಣಸಿನ್ಕಾಯಿ ಇದು, ಯಾವ ಮೆಣಸಿನ್ಕಾಯಿ ಪಿಂಕಿ ಇದು?
ಕೆಂಪು ಮೆಣಸಿನ್ಕಾಯಿ.
ಅಲ್ಲ ಏನೋ ಅಂತಾರೆ ಗೈಸ್, ಬಾಯಿ ನನಗೆ ಅಡುಗೆ ಮಾಡ್ಬೇಕಾದ್ರೆ ಎಷ್ಟೊಂದು ಬಾಯಿಗೆ ಬರಲ್ಲ. ಒಣಮೆಣ್ಸಿನ್ಕಾಯಿ ಗೈಸ್, ಒಣಮೆಣ್ಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕಾಗುತ್ತೆ. ಇದು ಜಸ್ಟ್ ನಾನು ಫ್ರೈ ಮಾಡ್ಕೊಳ್ಳೋಕ್ಕಷ್ಟೇ. ಈಗ ಏನಿದೆ ಇದು ಈರುಳ್ಳಿ ಏನಿದೆ, ಸೊ ಈರುಳ್ಳಿನ ಹಾಕೋಬೇಕು. ಹೌದಾ, ಏನೆಲ್ಲ ಹಿಂಗೆ ಸಿಡಿತಾವೆ. ಏ ಯಾಕೆ ಯಾಕೆ ಈ ಥರ ಪಾಪ ಅಲ್ಲೋಡ.
ಮಳೆಗೆ ಕಾದ್ಬಿಟ್ಟತಿ.
ಆ್ಯಕ್ಚುಲಿ ಅದರಲ್ಲಿ ನೀರಿತ್ತು ಗೈಸ್, ನೀರಿದ್ದಕ್ಕೆ ಸಿಡಿತಾ ಇದೆ.
ಚಟಾಪಟ ಚಟಾಪಟ.
ಸುಮ್ಮನಿರು ಸುಮ್ಮನಿರು ಸಹ. ಓ ಆಮೇಲೆ ಬೆಳ್ಳುಳ್ಳಿ ಏನಿದೆ, ಸೊ ಬೆಳ್ಳುಳ್ಳಿನ ಹಾಕೊಳ್ಳೋಣ. ನಾನು ಒಂದಿಷ್ಟು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಕ್ಕೂ ಬಿಟ್ಟಿದ್ದೀನಿ, ಆ್ಯಕ್ಚುಲಿ ಜಾಸ್ತಿ ಹಾಕೋದಲ್ಲ. ಓಕೆ, ಫುಲ್ ಸಿಮ್ಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದರಲ್ಲಿ ಒಂದು 10 ಮೆಣಸಿನ್ಕಾಯಿನ ಹಾಕ್ತೀನಿ. 1 2 3 4 5 6 7 8, ಖಾರ ಇರಲ್ಲ, 1 9 10 ಸಾಕು.
ಹತ್ತ.
ಇಷ್ಟು ಮೆಣಸಿನ್ಕಾಯಿನ ಇದಕ್ಕೆ ಹಾಕೋಬೇಕು ಗೈಸ್. ಅದಾದಮೇಲೆ ಸ್ವಲ್ಪ ಜೀರಿಗೆನ ಇದಕ್ಕೆ ಹಾಕೋಬೇಕಾಗುತ್ತೆ. ಈಗ ಜೀರಿಗೆ ಹಾಕೊಳ್ಳೋಣ. ನಾನು ಜೀರಿಗೆ ಹಾಕೋತಾ ಇದ್ದೀನಿ. 1.5 ಸ್ಪೂನಷ್ಟು ಜೀರಿಗೆ ಹಾಕೊಳ್ಳಿ ಸಾಕು. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಮೆಣಸು ಹಾಕೋಬೇಕು. ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ಫ್ರೈ ಮಾಡ್ಕೊತಾ ಇದ್ದೆ. ಆ್ಯಂಡ್ ರಚ್ಚು ಕಾಲ್ ಮಾಡಿದ್ಲು, ಅವಳು ನಾಳೆ ಒಂದು ಪ್ರಮೋಷನ್ ಇದೆ, ಡ್ರೆಸ್ ಕಳಿಸ್ಕೊಡಿ ಅಂತ. ಸೊ ನಾನು ಅವಳು ಡ್ರೆಸ್ನ ಅವಾಗವಾಗ ಎಕ್ಸ್ಚೇಂಜ್ ಮಾಡ್ತಾನೆ ಇರ್ತೀವಿ. ನಂದು ಅವಳು ಹಾಕೋತಿರ್ತಾಳೆ, ಅವಳು ನಾನು ಹಾಕೋತಿರ್ತೀನಿ. ಸೊ ನಾವೆಲ್ಲ ಹೆಣ್ಮಕ್ಳು ಎಲ್ಲ ಒಂದೇ ಸೈಜ್ ಇರೋದ್ರಿಂದ ಎಲ್ಲರೂ ಶೇರ್ ಮಾಡ್ಕೋತೀವಿ ಎಲ್ಲ ಬಟ್ಟೆನೂ. ಹಾಗೆ ನಮ್ಮ ಪಿಂಕಿ ಕೂಡ ಅವಳು ಡಯಟ್ಗೋಸ್ಕರ ಮೊಟ್ಟೆ ಖಾಲಿ ಆಗಿತ್ತು ಅಂತ ತರಿಸ್ಕೊಂಡಿದ್ದಾಳೆ.
ಸೊ ನೋಡ್ತಿದ್ರಲ್ಲ ಗೈಸ್, ಈ ಥರ ಸ್ವಲ್ಪ ಕಪ್ಪಾಗಬೇಕು. ಸೊ ಅಲ್ಲಿ ಗಂಟ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ಮೆಲ್ ಬರುತ್ತೆ, ಒಂಥರ ನೋಡಿ ಒಂಥರ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋವರೆಗೂ ಒಂದು ಸ್ವಲ್ಪ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಡೈರೆಕ್ಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ನಾನು ಇಲ್ಲೇನು ಕಾಯಿ ರುಬ್ಕೊಂಡಿದ್ನಲ್ಲ, ಸಾರಿ ಕಾಯಿ ಇದೆಯಲ್ಲ, ಸೊ ಆ ಕಾಯಿ ತುರಿನ ಇದಕ್ಕೆ ಹಾಕೋಬೇಕು.
ಆಮೇಲೆ ನಾವೇನಿದು ಇದರಲ್ಲಿ ಟೊಮೊಟೊನ ಇದು ಮಾಡ್ಕೊಂಡಿದ್ವಲ್ಲ, ಕೂಗಿಸ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕೋಬೇಕಾಗುತ್ತೆ. ಸ್ವಲ್ಪ ಹುರುಳಿಕಾಳು ಜೊತೆಗೇನೆ ಹಾಕೊಳ್ಳಿ, ಆವಾಗ ಹುರುಳಿಕಾಳು ಸಾರಿಗೆ ಒಂದು ಸ್ವಲ್ಪ ಹುರುಳಿಕಾಳು ಫ್ಲೇವರ್ ಬರುತ್ತೆ. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೋಬೇಕು ಅಷ್ಟೇ ಗೈಸ್. ಆದರೆ ಈಗ ಏನಾಗಿದೆ ಪ್ರಾಬ್ಲಮ್, ಜಾಸ್ತಿ ಮಳೆ ಬಂದಿರೋ ಕಾರಣ ನಮ್ಮ ಅಪಾರ್ಟ್ಮೆಂಟಲ್ಲಿ ಕರೆಂಟ್ ಇಲ್ಲ. ಎಷ್ಟೊತ್ತು ಕೊಡ್ತಾನೋ ಗೊತ್ತಿಲ್ಲ, ಮಳೆ ಬೇರೆ ಇನ್ನೂ ನಿಂತಿಲ್ಲ. ನಾನು ರುಬ್ಕೋಬೇಕು, ಯಾವಾಗ ರುಬ್ಬಿ ಯಾವಾಗ ಸಾರು ಮಾಡೋದು ಗೊತ್ತಿಲ್ಲ ಗೈಸ್. ನನಗೆ ತಲೆಯಲ್ಲಿ ಅದು ಇಲ್ಲವೇ ಇಲ್ಲ, ಇಲ್ಲಾಂದರೆ ಸುಮ್ಮನೆ ಯಾವುದೋ ಸಿಂಪಲ್ ಸಾರು ಮಾಡ್ತಿದ್ದೆ. ಆದರೂ ಇವತ್ತು ಬೇಜಾರಾಗ್ತಿದೆ. ಆ್ಯಂಡ್ ಇವತ್ತು ನಮ್ಮ ಅತ್ತೆಯವರು ಎಷ್ಟೋ ಮಾವಿನಕಾಯಿ ತಂದಿದ್ದಾರೆ, ಇದು ಉಪ್ಪಿನಕಾಯಿ ಹಾಕೋಣ ಅಂತ ಇಟ್ಟವ್ರೆ. ಬಟ್ ಇದು ನೋಡ್ತಿದ್ರೆ ದಿನ ನಾವು ಹಿಂಗೆ ಎತ್ಕೊಂಡು ಎತ್ಕೊಂಡು ತಿಂದು ತಿಂದೇ ಖಾಲಿ ಮಾಡ್ಬಿಡ್ತೀವಿ. ಸೂಪರ್ ಆಗಿದೆ ನೋಡಿ, ಕೈ ಬತ್ತಾಯ್ತಿಲ್ಲಿ,
ಕೈ ಕಾಣಂಗೆ ಇಡ್ತಿಲ್ಲ ನನ್ನ ಕ್ಯಾಮ್ರಾನ.
ಆಹಾ, ಎಣ್ಣೆ. ಈಗ ಪಲ್ಯ ಮಾಡ್ಕೋಬೋದಲ್ಲ, ಸೊ ಪಲ್ಯ ಮಾಡೋಣ ಬನ್ನಿ. ಸಾರನ್ನ ನಾನು ಆಮೇಲೆ ರುಬ್ಕೊಂಡು ಮಾಡ್ತೀನಿ. ಕರೆಂಟ್ ಬರೋವರೆಗೂ ಇನ್ನೇನು ಮಾಡಲಿ, ಪಲ್ಯ ರೆಡಿ ಮಾಡ್ಕೋಬೋದಲ್ಲ. ಓ ಮೈ ಗಾಡ್, ಶೀತ ಆಗ್ಬಿಟ್ಟಿದೆ ಬೇಬಿಗೆ. ಈಗ ಪಲ್ಯ ರೆಡಿ ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ ನಾನು ಆವಾಗಲೇ ಯೂಸ್ ಮಾಡಿದ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕೋಣ. ಯಾಕೋ ಬಾಣಲಿ ಎದುರುತೈತೆ. ಏ ಯಾಕೆ ನಿನ್ನ ಪ್ರತಾಪ? ಸೊ ಇದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕೋಬೇಕು, ಆ್ಯಂಡ್ ಒಂಚೂರು ಜೀರಿಗೆ ಹಾಕೋಬೇಕು. ನೆಕ್ಸ್ಟು ನಾನು ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿಗಳನ್ನ ಹಾಕೋತೀನಿ. ವಾ, ಸಿಡಿತಾ ಇದೆ ಗೈಸ್ ಫುಲ್ಲು. ಇದೊಂದು ಸ್ವಲ್ಪ ಈರುಳ್ಳಿನ ನಾನು ಒಗ್ಗರಣೆಗೆ, ಸಾರು ಒಗ್ಗರಣೆಗೆ ಮಿಗಿಸ್ಕೋತೀನಿ ಗೈಸ್. ನೀವು ಕಟ್ ಮಾಡ್ಕೋತೀರಲ್ಲ, ಒಂದು ಸ್ವಲ್ಪನ ಮಿಗಿಸ್ಕೊಳ್ಳಿ, ಒಂದು ಸ್ವಲ್ಪ, ತೀರಾ ಜಾಸ್ತಿನೂ ಬೇಡ. ಇಷ್ಟು ಮಿಗಿಸ್ಕೊಂಡಿದ್ದೀನಿ ನಾನು. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕೋತಾ ಇದ್ದೀನಿ. ಆಮೇಲೆ ಕರಿಬೇವು ಈರುಳ್ಳಿ ಆದಮೇಲೆ ಹಾಕೋತೀನಿ, ಯಾಕಂದರೆ ತುಂಬ ಸಿಡಿದು ಬಿಡುತ್ತೆ ಅಂತೇಳಿ. ಈಗ ನಾನು ಹುರುಳಿಕಾಳನ್ನ ನಾನು ನೋಡಿ ಇದು ಬೇಯಿಸ್ಕೊಂಡಿದ್ದೀವಲ್ಲ ಈ ಹುರುಳಿಕಾಳನ್ನ, ಸೊ ಈ ಹುರುಳಿಕಾಳನ್ನ ಇದಕ್ಕೆ ಹಾಕ್ಕೊಬೇಕು. ಆಲ್ರೆಡಿ ಬೆಂದಿರೋದ್ರಿಂದ ನೀವೇನು ಜಾಸ್ತಿ ಬೇಯಿಸೋದು ಬೇಡ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಉದುರಿಸ್ಕೋಬೇಕಾಗತ್ತೆ. ನಾನು ಸಿಸರ್ ಯೂಸ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತೀನಿ, because ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ಟಾಗುತ್ತೆ ಆ್ಯಂಡ್ ಎಲ್ಲ ಕಡೆ ಈವನ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದಕ್ಕೆ ನೀವು ಕಾಯಿ ತುರಿನ ಹೆಂಗೆ ಮಿಸ್ ಮಾಡ್ತೀರಾ ಗೈಸ್? ಇದಕ್ಕೆ ಹುರುಳಿಕಾಳು ಬಸ್ಸಾರಿಗೆ ಆಗಲಿ, ಆಮೇಲೆ ಅದ್ರ ಪಲ್ಯಕ್ಕೆ ಆಗಲಿ ಕಾಯಿ ತುರಿನ ಹಾಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಲಾಸ್ಟಿಗೆ ಈ ರೀತಿ ಕಾಯಿ ತುರಿನ ಉದುರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಈಗ ನೀವು ಒಂದು ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಿಂತಾ ಇದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಕರೆಂಟ್ ಬರಲಿ, ಕರೆಂಟ್ ಬರೋ ಅಷ್ಟರಲ್ಲಿ ರೈಸ್ಗೆ ಇಟ್ಕೊಂಡು ಮುದ್ದೆನೂ ರೆಡಿ ಮಾಡ್ಕೋತೀನಿ. ಕರೆಂಟ್ ಬರೋ ಅಷ್ಟರಲ್ಲಿ ನೋಡೋಣ, ಬೇಗ ಬರಲಿ ಕರೆಂಟು ಅಂತ ಬೇಡ್ಕೋತಾ ಇದ್ದೀನಿ. ಈಗ ಸಾರು ಮಾಡಬೇಕು, ರುಬ್ಕೋಬೇಕು, ಸಾರು ಕುದಿಬೇಕು. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಮಾಡೇ ಮಾಡ್ತೀನಿ. ಇವತ್ತು 11 ಗಂಟೆ ಆದರೂ ಮಾಡ್ಬಿಡ್ತೀನಿ. ಓಕೆ ಗೈಸ್, ಏನ್ ಗೊತ್ತಾ ವಿಷಯ, ಕರೆಂಟ್ ಬಂತು ಗೈಸ್. ನನಗೆ ಎಷ್ಟು ಖುಷಿ ಆಗ್ತದೆ ಅಂದರೆ ಅಷ್ಟು ಖುಷಿ ಆಗ್ತದೆ. ಸೊ ಈಗ ಬನ್ನಿ ಸಾರನ್ನ ರೆಡಿ ಮಾಡ್ಕೊಂಬಿಡೋಣ, ಯಾವ ರೀತಿ ಮಾಡೋದು ಅಂತೇಳಿ.
ಸಾರು ಮಾಡೋಕ್ಕಿಂತ ಮುಂಚೆ ರುಬ್ಕೋಬೇಕು ಫಸ್ಟು. ಕರೆಂಟ್ ಮತ್ತೆ ಹೋಗ್ಬಿಡೋದು. ಸೊ ಈಗ ರುಬ್ಕೊಂಬಿಡ್ತೀನಿ ಇದನ್ನು. ನನ್ಗೆ ಯಾಕೋ ಇದು ಬ್ಯಾಡ್ ಲಕ್ ಅನ್ಸುತ್ತೆ, ಕರೆಂಟ್ ಮತ್ತೆ ಹೋಯ್ತು ನೋಡಿ. ಈಗ ರುಬ್ಬಕ್ಕಾಗಲ್ಲ, ನೋ ಕರೆಂಟ್. ನಮ್ಮ ಮನೇಲಿ ಆಫ್ ಆಗಿದೆ, ಆಫ್ ಆಗಿದೆ.
ಆಫ್ ಮಾಡೋದನ್ನ ಮತ್ತೆ ಬರ್ರಂದಿಗಿಂದಿತ್ತು.
ನಮ್ಮ ಮನೇಲಿ ಏನದು ಇದನ್ನ ಹಾಕ್ಸಿರೋ UPS ಹಾಕ್ಸಿರೋದ್ರಿಂದ ಸಣ್ಣ ಪುಟ್ಟದ್ದು ಓಡ ಬರುತ್ತೆ, ಅಂದರೆ ಲೈಟು, ಫ್ಯಾನು, ಆಮೇಲೆ ಚಾರ್ಜಿಂಗು ಅವು ಬರ್ತವೆ.
ಚಾರ್ಜರು, ವೈಫೈ, TV.
ಆದರೆ ಈ 3 ಪ್ಲಗ್ ಇರೋವಂಥದ್ದು ಭಾಳ ಕಷ್ಟ. ಈಗ ಮತ್ತೆ ವೆಯ್ಟ್ ಮಾಡಬೇಕು. ಸೊ ಅಲ್ಲಿಗಂಟ ಸ್ಟೇ ಟ್ಯೂನ್ಡ್ ಗೈಸ್. ಫೈನಲಿ ಕರೆಂಟ್ ಬಂತು, ಈಗ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ನಾವು ಆಲ್ರೆಡಿ ಅದು ಸೋಸ್ಕೊಂಡಿದ್ವಲ್ಲ ಅವಾಗಲೇ, ಅದಿತ್ತಲ್ಲ, ಸೊ ಅದ್ರ ಜೊತೆಗೇನೆ ಈ ಮಿಶ್ರಣನ ಮಿಕ್ಸ್ ಮಾಡಬೇಕಾಗತ್ತೆ. ನೀರು ಹಾಕೋಬೇಕು, because ಸ್ವಲ್ಪ ಸಾರು ಗಟ್ಟಿ ಬಂದ್ಬಿಡುತ್ತೆ, ಇಷ್ಟೊಂದು ಗಟ್ಟಿ ಬೇಡ. ಸೊ ಇದಕ್ಕೆ ನೀರು ಹಾಕೊಳ್ಳೋಣ. ನೋಡ್ತಾ ಇದೀರಲ್ಲ, ಈ ರೇಂಜಿಗೆ ತೆಳ್ಳಗಾಗಬೇಕು. ಸೊ ಅಷ್ಟು ನಾನು ನೀರು ಹಾಕೊಂಡು ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಉಪ್ಪು ಹಾಕೋಬೇಕಾಗತ್ತೆ. ನೀವು ಸಾರು ಮಾಡ್ತಿದ್ದೀರಾ ಅಂದರೆ ಕಲ್ಲುಪ್ಪನ್ನ ಬಳಸಿ, ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉಪ್ಪಿಗಿಂತ ಕಲ್ಲುಪ್ಪು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ನಾವು ಇದನ್ನು ರೆಡಿ ಮಾಡ್ತಿದ್ರೆ ಇಲ್ಲ ಮತ್ತೆ ಗುರ್ರಳ್ ಪುಡಿ, ಚಟ್ನಿ ಪುಡಿ, ಕಡಲೆ ಪುಡಿನ ರೆಡಿ ಮಾಡೋರೆ.
ಸಾರು ಒಗ್ಗರಣೆ ಮಾಡಿಬಿಟ್ರೆ ಮುಗೀತು. ಆಮೇಲೆ ಇದನ್ನು ಚೆನ್ನಾಗಿ ಕುದಿಸಿ ಸಾರಾಗುತ್ತೆ. ಈಗ ಮುದ್ದೆ ಒಂದು ಮಾಡ್ಕೋಬೇಕು. ಎಣ್ಣೆ ಕಾದ್ಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿನ ಕುಟ್ಕೊಂಡಿದ್ದೀನಿ, ಆ ಬೆಳ್ಳುಳ್ಳಿನ ಇದಕ್ಕೆ ಹಾಕೋಣ. ಸ್ವಲ್ಪ ಈರುಳ್ಳಿ ಹಾಕೋತಿದ್ದೀನಿ ಒಗ್ಗರಣೆಗೆ. ಈಗ ಒಗ್ಗರಣೆ ಮಾಡಿರೋದನ್ನ ಇದಕ್ಕೆ ಹಾಕೊಂಬಿಡಿ. ಸೊ ನೋಡಿದ್ರಲ್ಲ ಗೈಸ್, ಅಷ್ಟೇ. ಈಗ ಸಾರು ಕುದೀಲಿ, ಮುದ್ದೆ ಎಲ್ಲ ರೆಡಿ ಆದ್ಮೇಲೆ ನಿಮಗೆ ಟೇಸ್ಟ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಅದೇ ಹೇಳಿದ್ನಲ್ಲ, ನಮ್ಮ ಅಜ್ಜಿ ನೆನಪಾದ್ರು. ಸಾರಿ, ಸಡನ್ ಆಗಿ ಅಜ್ಜಿ ನೆನಪಾದ್ರು, ಅದಕ್ಕೆ ಸ್ವಲ್ಪ ಎಮೋಷನ್ ಆದೆ. ಇರ್ಲಿ ಪರವಾಗಿಲ್ಲ, because ಎಲ್ಲರೂ ಒಂದಲ್ಲ ಒಂದಿನ ಹೋಗ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ತುಂಬಾ ವಯಸ್ಸಾಗಿತ್ತು. ಇವತ್ತು ಅಂದರೆ ನೆನಪಾದ್ರು ಅಷ್ಟೇ, ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಯಿತು. ಅವರು ಎಷ್ಟು ಹಠ ಮಾಡ್ತಿದ್ದೆ ಗೊತ್ತಾ ನಾನು, ಈ ಸಾರು ಮಾಡಿ ಸಾರು ಮಾಡಿ ಅಂತೇಳಿ ತುಂಬ ಹಠ ಮಾಡ್ತಿದ್ದೆ. ಅದೆಲ್ಲ ನೆನಪಾಯ್ತು. ಅಜ್ಜಿ ತಾತ ಇಬ್ಬರು ನೆನಪಾದ್ರು, ತುಂಬ ಮಿಸ್ ಮಾಡ್ಕೋತೀನಿ. ತುಂಬಾ ಲಾಟ್ಸ್ ಆಫ್ ಮೆಮೊರೀಸ್ನ ಕೊಟ್ಟೋಗಿದ್ದಾರೆ. ಪ್ರತಿ ಸಲನೂ ನೆನ್ಸ್ಕೋತಾ ಇರ್ತೀನಿ ಅವ್ರನ್ನ. ಅಷ್ಟೇ, ಸಡನ್ನಾಗಿ ಸ್ವಲ್ಪ ಸ್ಟ್ರೈಕ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಎಮೋಷನ್ ಆದೆ ಅಷ್ಟೇ. ಈಗ ಮುದ್ದೆ ಎಲ್ಲ ರೆಡಿಯಾಗಿ ಆಮೇಲೆ ವಿಡಿಯೋ ಮಾಡ್ತೀನಿ. ಓಕೆ, ಅಲ್ಲಿ ಗಂಟ ಸ್ಟೇಟ್.
ಫೈನಲಿ ರೆಡಿ ಆಯಿತು, ಮುದ್ದೆ ಕೂಡ ರೆಡಿಯಾಗಿದೆ. ಸೊ ಈಗ ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಯಾವ ರೀತಿ ಇದೆ ಅಂತೇಳಿ. ಸೊ ಬೆಂಗಳೂರು ವೆದರು ಬೆಳಗ್ಗೆ ಎಲ್ಲ ಹೆವಿ ಬಿಸಿಲಿದ್ರೆ, ಬಟ್ ನೈಟ್ ಮಾತ್ರ ಸಕ್ಕತ್ತಾಗಿದೆ ವೆದರು, ಫುಲ್ಲು ಮಳೆ, ಒಳ್ಳೆ ಗಾಳಿ. ಸೊ ಈ ಟೈಮಲ್ಲಿ ನೀವು ನೈಟ್ ಹೊತ್ತು ಈ ಸಾರು ಮಾಡ್ಕೊಂಡು ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಎಸ್ಪೆಷಲಿ ಆ ಕಾಳ್ದು ಪಲ್ಯ ಇರುತ್ತಲ್ಲ, ಅದನ್ನು ನೀವು ಎಷ್ಟು ಸಲ ಹಾಕ್ಕೊಂಡು ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಒಂದು ಸಲ ಈ ಥರ ಸಾರನ್ನ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಬನ್ನಿ ಈಗ ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಇದೆ ಅಂತೇಳಿ. ಆ್ಯಂಡ್ ಆಬ್ವಿಯಸ್ಲಿ ನನಗಂತೂ ಇದು ತುಂಬಾ ಇಷ್ಟ, ನನ್ನ ಮೋಸ್ಟ್ ಫೇವ್ರೇಟ್ ಸಾರು ಅಂತಲೇ ಹೇಳ್ಬೋದು. ವಾವ್, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಸೊ ನೀವು ಕೂಡ ಟ್ರೈ ಮಾಡಿ. ಹಾಗೆ ಪಲ್ಯ ಕೂಡ ತುಂಬ ಚೆನ್ನಾಗಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ನೀವು ಕೂಡ ಟ್ರೈ ಮಾಡಿ. ಹಾಗೆ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.